Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೀನಿ. ಪ್ರಿಯರಾದವರೇ, ನೀವೆಲ್ಲರೂ ಪ್ರತಿಯೊಂದು ದಿನ ದೇವರ ಅನುಗ್ರಹದಿಂದ, ದೇವರ ಕೃಪೆಯಿಂದ, ದೇವರ ದಯೆಯಿಂದ ನಿಶ್ಚಯವಾಗಲು ದೇವರು ನಿಮ್ಮನ್ನ ಅತ್ಯಧಿಕವಾಗಿ ಆತನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾನು ದೇವರ ನಾಮಕ್ಕೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಪ್ರಿಯರಾದವರೇ, ದೇವರು ಪ್ರತಿಯೊಂದು ದಿನ ನಮ್ಮನ್ನ ನಿಮ್ಮನ್ನ ಕೂಡ ಅದ್ಭುತಕರವಾಗಿ ನಡೆಸುವಂತ ಕರ್ತನಾಗಿದ್ದಾನೆ. ಆದುದರಿಂದ ನಮ್ಮೆಲ್ಲರಿಗೂ ಗೊತ್ತಿರುವಂತೆ, ನೀವು ನಿಮ್ಮ ಕಾರ್ಯಗಳನ್ನ ದೇವರು ತಿಳಿದಿರುವಂತೆ, ದೇವರು ವಿಶೇಷಕರವಾದ ಅದ್ಭುತ ಕಾರ್ಯದಿಂದ ಪ್ರತಿಯೊಬ್ಬರನ್ನು ನಡೆಸುವಂತ ಕರ್ತನಾಗಿದ್ದಾನೆ. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು Pastor Anthony Raj ಅಂತ ಹೇಳ್ಬಿಟ್ಟು, ಈ ದಿನದಲ್ಲಿ ವಿಶೇಷವಾಗಿ ದೇವರ ಅದ್ಭುತಗಳನ್ನ ಕುರಿತು ನಾವು ಈ ಒಂದು ವಿಡಿಯೋದಲ್ಲಿ ಧ್ಯಾನ ಮಾಡುವುದು ತುಂಬಾ ಅದು ಅದ್ಭುತಕರವಾಗಿದೆ. ಯಾಕಂದ್ರೆ ದೇವರ ವಾಕ್ಯದಲ್ಲಿ ಕರ್ತನು ಎಲ್ಲೆಲ್ಲ ತನ್ನ ಮಕ್ಕಳಿಗೆ ವಿಶೇಷಕರವಾದ ಅದ್ಭುತಗಳು, ಆಶ್ಚರ್ಯಕರವಾದ ಅದ್ಭುತಗಳು, ಸೂಚಕಕರವಾದ ಅದ್ಭುತಗಳು, ಮಹತ್ಕರವಾದ ಅದ್ಭುತಗಳನ್ನ ದೇವರು ತನ್ನ ಮಕ್ಕಳಿಗೆ ಆತನು ತೋರ್ಪಡಿಸಿ ಮಹತ್ಕರವಾದ ಕಾರ್ಯಗಳನ್ನ ಮಾಡುವಂತ ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಪ್ರಿಯರಾದವರೇ, ಅದೇ ರೀತಿಯಾಗಿ ನಾವು ಕೀರ್ತನೆ 77ನೇ ಕೀರ್ತನೆ, ಅದರಲ್ಲಿ 17ನೇ ವಾಕ್ಯವನ್ನ ನಾವು ಓದುವುದಾದರೆ, 77 ಅದರಲ್ಲಿ 14ನೇ ವಾಕ್ಯವನ್ನ ಓದುವುದಾದರೆ, ಅದ್ಭುತಗಳನ್ನ ನಡೆಸುವಂತ ದೇವರು ನೀನೇ, ಜನಾಂಗದಲ್ಲಿ ಪರಾಕ್ರಮವನ್ನ ತೋರ್ಪಡಿಸಿದ್ದಿ. ಅದ್ಭುತಗಳನ್ನ ನಡೆಸುವಂತ ದೇವರು ನೀನೇ, ಜನಾಂಗದಲ್ಲಿ ನೀನು ಪರಾಕ್ರಮವನ್ನ ತೋರ್ಪಡಿಸಿದ್ಯಾ. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರು ಅದ್ಭುತ ಕಾರ್ಯಗಳನ್ನ ಮಾಡುವಂತ ದೇವರಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಅನೇಕ ಸಮಯದಲ್ಲಿ ನಾವು ನೆನೆಸ್ಕೊಬಹುದು, ದೇವರು ನಮ್ಮ ಪ್ರತಿ ಒಬ್ಬೊಬ್ಬರನ್ನ ಪ್ರತಿನಿತ್ಯವೂ ಆತನ ನಡೆಸ್ಕೊಂಡು ಬರ್ತಾ ಇದ್ದಾನಲ್ಲ. ಹೌದು ಪ್ರಿಯರಾದವರೇ, ಆದರೆ ದೇವರು ಕೆಲವೊಂದು ಸಮಯದಲ್ಲಿ ತನ್ನ ಮಕ್ಕಳನ್ನ ಹೇಗೆ ಮಾಡ್ತಾರೆ ಅಂದ್ರೆ, ಅದ್ಭುತಕರವಾಗಿ ನಡೆಸುವಂತ ಕರ್ತನಾಗಿದ್ದೇನೆ. ನಾನಿದ್ದೀನಿ, ನಾನಿರುವಂತ ಸ್ಥಳದಲ್ಲಿ ಅದ್ಭುತ. ನಾನು ಯಾವ ಯಾವ ಸ್ಥಳದಲ್ಲಿಯೂ, ಯಾರ ಮನಸ್ಸಿನಲ್ಲಿಯೂ, ಯಾವ ಅಗತ್ಯಗಳಿಗಾಗಿ, ಯಾವ ಕಾರ್ಯಗಳಿಗಾಗಿ ನಾನು ಇದ್ದೀನೋ ಆ ಸ್ಥಳದಲ್ಲಿ ನಿಶ್ಚಯವಾಗಲೂ ಅದ್ಭುತಕರವಾಗಿ ನಾನು ಮಾಡಿ ಮುಗಿಸುವಂತ ಕರ್ತನು ಆಗಿದ್ದೀನಿ ಎಂಬುದಾಗಿ ತನ್ನ ಪ್ರತಾಪದಿಂದ, ತನ್ನ ಪರಾಕ್ರಮದಿಂದ ತಾನು ಮಾಡಲಿಕ್ಕಿರುವಂತ ಪ್ರತಿಯೊಂದು ಕಾರ್ಯಗಳನ್ನು ಆತನು ನಿಮಗಾಗಿ ಮಾಡಲು ಶಕ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಅದೇ ರೀತಿಯಾಗಿ ನಾವು ಯೋಹಾನ ಬರೆದ ಸುವಾರ್ತೆ 2ನೇ ಅಧ್ಯಾಯ, ಅದರಲ್ಲಿ ಕೆಲವೊಂದು ವಾಕ್ಯಗಳನ್ನು ನಾವು ಓದುವುದಾದರೆ, ಯೇಸು ಸ್ವಾಮಿಯನ್ನ ಅವರ ತಾಯಿಯನ್ನ ಕಾನಾ ಊರಿನ ಮದುವೆಗೆ ಸ್ವಾಗತ ಮಾಡಿದ್ರು. ಅಲ್ಲಿ ಆ ಒಂದು ಮದುವೆಯಲ್ಲಿ ದ್ರಾಕ್ಷಾರಸ ತೀರಿ ಹೋದ ಕಾರಣ ಅಲ್ಲಿ ಏನಾಗಲಿಲ್ಲ, ದ್ರಾಕ್ಷಾರಸ ಇರಲಿಲ್ಲ. ಆದರೆ ಆ ಯೇಸುವಿನ ತಾಯಾದವಳು ಯೇಸುವಿಗೆ ಹೇಳ್ತಾರೆ, ಆತನು ಹೇಳಿದಂತೆ ಮಾಡಿರಿ ಎಂಬುದಾಗಿ ಇಬ್ಬರ ಸೇವಕರನ್ನ ಕರೆದು ಹೇಳ್ತಾರೆ. ದೇವರಿಗೆ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ಯೇಸು ಸ್ವಾಮಿ ಕೂಡ ಏನ್ ಮಾಡಿದ್ರೆ, ಆ ಒಂದು ಕಾನಾ ಊರಿನಲ್ಲಿ ತೀರಿ ಹೋಗಿದ್ದ ದ್ರಾಕ್ಷರಸವನ್ನ ಅದ್ಭುತಕರವಾಗಿ ಮೊದಲನೆಯ ರೀತಿಯ ಅದ್ಭುತವನ್ನ ದೇವರಲ್ಲಿ ಅಲ್ಲಿ ಮಾಡಿ ತೋರಿಸಿದ್ದಾರೆ. ಹಲ್ಲೆಲೂಯಾ. ಹೇಗೆ? ಖಾಲಿ ಬಾನೆಯಲ್ಲಿ ನೀರನ್ನು ತುಂಬುವಂತೆ ಮಾಡಿ, ಆ ಖಾಲಿ ಬಾನೆಯಲ್ಲಿ ನೀರನ್ನು ತುಂಬುವಂತೆ ಮಾಡಿ ಅದನ್ನ ದೇವರು ಕರ್ತನಾದ ದೇವರ ಬಳಿಯಲ್ಲಿ ಇಟ್ಟು ದೇವರು ಆತನ ಆಶೀರ್ವದಿಸುವಂತೆ ಆ ಬಾನೆಗಳನ್ನ ತುಂಬಿರುವುದನ್ನ ತೆಗೆದುಕೊಂಡೋಗಿ ಕೊಡಿರಿ ಎಂಬುದಾಗಿ ಹೇಳಿದ ತಕ್ಷಣವೇ ಆ ಎಲ್ಲ ನೀರನ್ನು ದೇವರು ದ್ರಾಕ್ಷಾರಸವಾಗಿ ಮಾರ್ಪಡಿಸಿ ಆ ಮದುವೆಯ ಮನೆಯಲ್ಲಿ ಒಂದು ದೊಡ್ಡ ಸಂತೋಷ, ಸಂಭ್ರಮ, ಸಡಗರದಲ್ಲಿರುವಾಗ ದ್ರಾಕ್ಷಾರಸ ತೀರಿ ಹೋದರೆ ಬಹಳ ಒಂದು ದುಃಖಕರವಾದ ಸಂಗತಿಯಾಗಿತ್ತು. ಆದರೆ ದೇವರು ಆತನು ಮಾರ್ಪಡಿಸುವಂತ ಕರ್ತನಾಗಿದ್ದಾರೆ. ಆದ ಕಾರಣ ಪ್ರಿಯರಾದವರೇ, ನೀವು ಯಾವ ಯಾವ ಅದ್ಭುತಕ್ಕೆಲ್ಲ ನೀವು ಕಾಯ್ದುಕೊಂಡಿದ್ದೀರೋ, ಯಾವ ಯಾವ ಅದ್ಭುತಗಳು ನಿಮ್ಮ ಜೀವಿತದಲ್ಲಿ ನಡೆಯಬೇಕಾಗಿದೆಯೋ ಅದನ್ನೆಲ್ಲ ದೇವರು ಈ ದಿನದಲ್ಲಿ ನಿಮ್ಮ ಜೀವಿತದಲ್ಲಿ ನಡೆಸಿಕೊಡಲು ಶಕ್ತನಾಗಿದ್ದಾರೆ. ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನ ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಈ ಮಕ್ಕಳೆಲ್ಲರಿಗೂ ರಾಜನೇ, ನಿನ್ನ ಕೃಪೆಯಿಂದ, ದಯೆಯಿಂದ ಸ್ವಾಮಿ ದೇವರೇ, ಒಂದು ದೊಡ್ಡ ಅದ್ಭುತಗಳನ್ನು, ಅತಿಶಯಗಳನ್ನು ಮಾರ್ಪಡಿಸಿ ಅಪ್ಪ ದೇವರೇ, ನಿಮ್ಮ ಮಹಿಮೆಯಾದ ಕಾರ್ಯಗಳನ್ನು ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೀನಿ ಒಳ್ಳೆ ತಂದೆ, ಆಮೇನ್. ದೇವರು ನಿಮ್ಮ ಜೀವಿತದಲ್ಲಿ ಅದೇ ರೀತಿಯಾದ ಒಂದು ದೊಡ್ಡ ಮಹಿಮೆಯಾದ ಕಾರ್ಯಗಳನ್ನು ಮಾಡ್ತಾರೆ. ಆದ ಕಾರಣ ಪ್ರಿಯರಾದವರೇ, ನಂಬಿಕೆಯಿಂದ ಕಾದುಕೊಂಡಿರಿ. ದೇವರು ನಿಶ್ಚಯವಾಗಲು ಮಹಿಮೆಯಾದ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡ್ತಾರೆ. ಆಮೇನ್. Praise the Lord.